ಪ್ರೀತಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ಕರ್ನಾಟಕ ಸಿಂಹ ಮಾಧ್ಯಮಕ್ಕೆ ಸ್ವಾಗತ. ತುಮಕೂರು ಜಿಲ್ಲೆ ಅಂದರೆ ಕಲ್ಪತರು ನಾಡು ಅಂದರೆ ಫೇಮಸ್ಸು. ಅದರಲ್ಲೂ ಬೆಂಗಳೂರಿಗೆ ಹತ್ತಿರವಾಗಿದೆ ಅಂದರೆ ಸ್ಮಾರ್ಟ್ ಸಿಟಿ ಅಂದರೆ ತಪ್ಪಲಾಗದು. ಇದಕ್ಕೆಲ್ಲ ಕಾರಣ ನಮ್ಮ ಗೃಹ ಸಚಿವರು, ಕರ್ನಾಟಕ ರಾಜ್ಯ ಹೆಚ್ಚು ಹೆಚ್ಚು ಹೆಸರು ಪಡೆದಿರುವಂತಹ ಮಾನ್ಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಇಂದು ತುಮಕೂರೇ ಅವರ ಒಂದು ಅಧೀನದಲ್ಲಿದೆ. ಅಂದರೆ ತುಮಕೂರನ್ನು ಸ್ಮಾರ್ಟ್ ಸಿಟಿಯಾಗಿ ಕಾರಣ ಇವರೇ. ಇಲ್ಲಿ ಉತ್ತಮ ಅಧಿಕಾರಿಗಳು ಇವರಿಗೆ ಸಾಥ್ ಕೊಡ್ತಿದ್ದಾರೆ. ನಿಜವಾಗೂ ಇದು ಹೆಮ್ಮೆಯ ವಿಚಾರ. ಆದರೆ ಇಲ್ಲಿ ಸೋಮಣ್ಣವರು ಸಹ ಈಗ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಇಲ್ಲಿ ಒಳ್ಳೆಯ ಕಾರ್ಯ ಕೆಲಸಗಳು ನಡೀತಾ ಇದೆ ಅಂದರೆ ತಪ್ಪಾಗಲಾರ್ದು. ನೋಡಿ, ಇಲ್ಲಿ ಪ್ರತಿದಿನ ಸಾವಿರಾರು ಲಕ್ಷಾಂತರ ವಾಹನಗಳು ಓಡಾಡ್ತಿದ್ದಾವೆ. ತುಮಕೂರು ಹಾಗೂ ಸಿರಾ ಗೇಟ್ ಹತ್ತಿರ ಇಲ್ಲಿ ಒಳ್ಳೆಯ ಅಧಿಕಾರಿಗಳು, SP ಸಾಹೇಬರು, ಜಿಲ್ಲಾಧಿಕಾರಿಗಳು, ಉತ್ತಮ ಗುಣಮಟ್ಟದ ಅಧಿಕಾರಿಗಳು ಪ್ರತಿದಿನ ಈ ರಸ್ತೆಯಲ್ಲಿ ಸಿರಾ ಗೇಟಿಂದ ತುಮಕೂರಿಗೆ ಹೋಗಿ ಬರ್ತಾರೆ. ಆದರೆ ಇಲ್ಲಿ ನೋಡಿ, ಯಾವುದೇ ಭದ್ರತೆ ಇಲ್ಲ, ಯಾವುದೇ ಸಿಗ್ನಲ್ ಇಲ್ಲ. ಇಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ, ಅಪಘಾತಗಳಾದರೆ ಇದಕ್ಕೆ ಯಾರು ಹೊಣೆ ಅಂತ ಕೇಳಬೇಕಾಗಿದೆ. ಸಿರಾ ಗೇಟ್ ರಸ್ತೆ ಅಂದರೆ ಫೇಮಸ್ಸು. ಇಲ್ಲಿ ನೋಡಿ, ಸಿಗ್ನಲ್ ಇಲ್ಲ, ಆದರೂ ಮಾತ್ರ ವಾಹನಗಳು ಬರ್ತಾ ಇರ್ತವೆ. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ರಸ್ತೆ ದಾಟಬೇಕಂದ್ರೆ ವಯಸ್ಸಾದವರು ಅರ್ಧ ಗಂಟೆ ಬೇಕು. ನೋಡಿ, ಅಪಘಾತ ಯಾವಾಗ ಏನಾದರೂ ಆಗ್ಬೋದು. ನೋಡಿ ಹೇಗೆ ಬರ್ತಿದ್ದಾವೆ ವಾಹನಗಳು, ಒಂದರಿಂದೊಂದು ಒಂದರಿಂದೊಂದು, ಹತ್ಲಿಂದ ಇತ್ತ ಕಡೆ, ಇಲ್ಲಿಂದ ಹತ್ತ ಕಡೆ ಎಲ್ಲ ಓಡಾಡ್ತಿರ್ತವೆ. ಆದರೆ ಮಾತ್ರ ಇದಕ್ಕೆ ಯಾವುದೇ ನಿರ್ಬಂಧ ಇಲ್ಲ, ಸಿಗ್ನಲ್ ಇಲ್ಲ. ಇಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲದಂತಾಗಿದೆ. ನೋಡಿ ಹೇಗೆ ವಾಹನಗಳು ಇಲ್ಲಿ ಅಡ್ಡ ದಿಡ್ಡಿ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಇದಕ್ಕೆ ಯಾವುದೇ ಕಡಿವಾಣ ಇಲ್ಲ, ಸಿಗ್ನಲ್ ಇಲ್ಲ. ಅಪಘಾತವಾದರೆ ಇದಕ್ಕೂ ಯಾರೇ ಹೊಣೆ ಅಂತೇಳಿ ಕೇಳಬೇಕಾಗಿದೆ.
ಈಗಲಾದರೂ ಇಲ್ಲಿನ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಂಡು ಇಲ್ಲಿಗೆ ಸಿಗ್ನಲ್ಲು ಹಾಕಿ ಇಲ್ಲಿ ಜನಗಳಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಕೇಳ್ತಾ ಇದ್ದೀವಿ. ನಮ್ಮ ಮಾಧ್ಯಮ ದಯಮಾಡಿ ಇದಕ್ಕೆ ಒತ್ತಾಯ ಮಾಡ್ತಾ ಇದೆ.